ಏನು ಚಂದ ಏನು ಚಂದವ್ವ, ಜಗದಂಬೆ ನಿನ್ನ ಚಂದಕ್ಕ ಸಾಟಿ ಇಲ್ಲವ್ವ. ಎಲ್ಲಮ್ಮ ತಾಯಿ ನಿನ್ನ ಮುಂದ ಯಾರು ಇಲ್ಲವ್ವ.
ನಮಸ್ಕಾರ ವೀಕ್ಷಕರೇ, ಇದು ಸತ್ಯ ದರ್ಶನ. ಏನ್ ಚಂದ ಏನ್ ಚಂದ ಎಲ್ಲವ್ವ, ಸವದತ್ತಿ ಯಲ್ಲವ್ವ ನೀನೇ ನೋಡವ್ವ ಎನ್ನುವ ಈ ಎಪಿಸೋಡಿನ ಪ್ರೊಮೋ ಇದು. ಒಂದು ಅದ್ಭುತವಾದ ಸತ್ಯ ದರ್ಶನವನ್ನ, ಅನಾವರಣವನ್ನ ಗರುಡ ಮಾಡ್ತಾ ಇದೆ ಮಾಹಿತಿ ಒಟ್ಟಿಗೆ. ವೀಕ್ಷಕರೇ, ಎಲ್ಲಮ್ಮ ತಾಯಿ ಅಂದ್ರೆ ಆಕಿ ಎಲ್ಲರ ಮನಸ್ಸಿನಲ್ಲಿರೋ ತಾಯಿ. ತಾಯಿಗೆ ಮೋಸ ಮಾಡಿದರೆ ಅಥವಾ ತಾಯಿಗೆ ಏನಾದರೂ ದ್ರೋಹ ಬಯದ್ರೆ ಎಲ್ಲಿ ಮಕ್ಕಳು ಬದುಕಕ್ಕೆ ಸಾಧ್ಯನಾ? ಇಲ್ಲಿ ಕೆಲವೊಂದು ವಿಶೇಷವಾದ ಈಗ ಮಾಹಿತಿ ಹಕ್ಕಿನ ಹೋರಾಟಗಾರರ ಕೆಲವೊಂದು ಹೇಳ್ತಾರಲ್ಲ, ಆ ಹಿಂಡಿದ ಸಾರವನ್ನ ಎಲ್ಲವನ್ನ ನಿಮ್ಮ ಮುಂದೆ ತಗೊಂಡು ಬರ್ತೇವೆ. ಇಲ್ಲಿ ಕಾಲೇಜ್ ಏನು, ಪಾಲಿಟೆಕ್ನಿಕ್ ಏನು, ಹಾಗೆ ಕೆಲವೊಂದು ಅದ್ಭುತವನ್ನ, ಯಾಕಂದ್ರೆ ಎಲ್ಲಮ್ಮ ತಾಯಿಯ ಆ ದೇವಸ್ಥಾನ ಹಾಗೆ ಅಲ್ಲಿಯ ಒಂದು ರೀತಿಯಿಂದ ಮಾಹಿತಿನೇ ವಿಶೇಷ ಅಂತ ಹೇಳ್ಬೋದು. ಯಾಕಂದ್ರೆ ಆಕೆ ಆಕೆನೆ ಆಕೆ ಒಂದು ರೀತಿಯಿಂದ ಪ್ರೇರಣೆ ಕೊಟ್ಟಿದ್ದಾಳೆ ಅಂತ ಹೇಳ್ಬೋದು. ಮಗನೇ ಬಂದು ಇಲ್ಲಿ ಕೆಲವೊಂದು ದರ್ಶನವನ್ನ ನೀವು ಮಾಡಿಸು ಅಂತ ಹೇಳಿ ಗರುಡ ಇಷ್ಟರಲ್ಲೇ ಮಾಡಿಸ್ತದೆ. ನೋಡಿ ಎಲ್ಲವ್ವ ಏನವ್ವ ಇದನ್ನ ನೋಡವ್ವ ಅಂತ ಹೇಳಿ ಒಂದು ಎಪಿಸೋಡನ್ನ ಇಷ್ಟರಲ್ಲೇ ನಿಮ್ಮ ಮುಂದೆ ತಗೊಂಡು ಬರ್ತೇವೆ. ಈಗ ಈ ಪ್ರೊಮೋ ನಿಮಗಾಗಿ.